ನಮಸ್ಕಾರ, welcome to YOYO T V Kannada. Amit Shah ಅವರು ಅಂದು ಆಡಿದ ಒಂದು ಮಾತು ಇಡೀ ಭಾರತೀಯರ ಎದೆಗೆ ಕಲ್ಲು ಎಸೆದಂತಾಗಿದೆ. ಬಿಜೆಪಿ ನೇರಕ್ಕೆ ಇರುವ ಅಮಿತ್ ಶಾ ಹೇಳಿಕೆ ಯಾಕೆ ತಪ್ಪು ಅನಿಸ್ತಿಲ್ಲ? ಜೊತೆಗೆ ಸಿ ಟಿ ರವಿ ಹೇಳಿರುವ ಮಾತುಗಳಲ್ಲಿ ಸರಿ ಇದೇನಾ ಎಂಬ ವಾದ ಕೂಡ ಬಿಜೆಪಿ ಯಾಕೆ ಬದ್ಧವಾಗುತ್ತಿಲ್ಲ ಎಂಬುದು ಸಾರ್ವಜನಿಕ ವಲಯದಲ್ಲಿ ಭಾರಿ ಗೊಂದಲ ಸೃಷ್ಟಿಸಿದೆ. ಕೇವಲ ಸಿ ಟಿ ರವಿ ಅವರಿಗೆ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಮತ್ತು ರಾತ್ರಿ ಇಡೀ ಸುತ್ತಾಡಿಸಿದ್ರು ಎನ್ನುವುದಾದ್ರೆ, ರಾಜ್ಯದಲ್ಲಿ ಕಚ್ಚಾಟಕ್ಕೆ ಎಡೆ ಮಾಡಿಕೊಟ್ಟ ಅಮಿತ್ ಶಾ ಮಾತಿಗೆ ಯಾವೊಬ್ಬ ಬಿಜೆಪಿ ನಾಯಕರು ಕೂಡ ಯಾಕೆ ಉತ್ತರ ನೀಡ್ತಿಲ್ಲ ಎಂಬುದು ಪ್ರಶ್ನೆಯಾಗಿಯೇ ಉಳಿದಿದೆ. ಅಮಿತ್ ಶಾ ಅವರನ್ನ ಸೇಫ್ ಮಾಡಲು ಕೂಡ ಬಿಜೆಪಿ ಹೀಗೆಲ್ಲ ಐಡ್ರಾಮಾ ಮಾಡುತ್ತಿದೆಯಾ ಎಂಬ ಅನುಮಾನಗಳು ಕೂಡ ಕೇಳಿ ಬರ್ತಿವೆ. ಆದ್ರೆ ಇದಕ್ಕೆಲ್ಲ ಉಲ್ಟಾ ಹೊಡೆದ ಅಮಿತ್ ಶಾ ಏನ್ ಹೇಳ್ತಿದ್ದಾರೆ ಗೊತ್ತಾ? ಕಾಂಗ್ರೆಸ್ನವರೇ ಅಂಬೇಡ್ಕರ್ ವಿರೋಧಿಗಳಂತೆ. ಏನಿದು ವರದಿ, ಈ ಸ್ಟೋರಿಯಲ್ಲಿ ತಿಳಿಸ್ತೇವೆ ನೋಡಿ. ಹೌದು, ಮೊದಮೊದಲು ಅಂಬೇಡ್ಕರ್ ಅಂಬೇಡ್ಕರ್ ಎಂಬುದೇ ಪ್ರತಿಪಕ್ಷಗಳ ಜಪ ಆಗಿದೆ. ಕಾಂಗ್ರೆಸ್ಗೆ ಅಂಬೇಡ್ಕರ್ ಜಪ ಮಾಡುವುದೇ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಸ್ಮರಣೆ ಮಾಡುವ ಬದಲು ದೇವರ ಹೆಸರನ್ನಾದ್ರೂ ಸ್ಮರಿಸಿದ್ರೆ ಏಳು ಜನ್ಮಗಳಿಗಾಗುವಷ್ಟು ಪುಣ್ಯವಾದ್ರೂ ಬರುತ್ತಿತ್ತು ಎಂದು ಹೇಳಿದ್ರು ಅಮಿತ್ ಶಾ. ಆದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈಗ ಉಲ್ಟಾ ಹೊಡೆದಿದ್ದಾರೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ, ದೆಹಲಿಗೆ ಸಿಎಂ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಅನೇಕ ಗಣ್ಯರು ಶಾ ವಿರುದ್ಧ ಟೀಕಾಸ್ತ್ರ ಪ್ರಯೋಗಿಸಿದ್ರು. ಈ ವಿವಾದ ನೋಡ ನೋಡುತ್ತಲೇ ಮಹಾರಾಷ್ಟ್ರ, ಬಿಹಾರ, ತಮಿಳುನಾಡು ಸೇರಿದಂತೆ ಹಲವು ರಾಜ್ಯಗಳಿಗೆ ವ್ಯಾಪಿಸಿತ್ತು. ಇದರಿಂದಾಗಿ ಎಚ್ಚೆತ್ತುಕೊಂಡ ಅಮಿತ್ ಶಾ ಸಮರ್ಥನೆ ಕೊಡುವ ಭರದಲ್ಲಿ ಕಾಂಗ್ರೆಸ್ ಮೇಲೆ ಮತ್ತೆ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಕಾಂಗ್ರೆಸ್ನವರೇ ಅಂಬೇಡ್ಕರ್ ವಿರೋಧಿಗಳು ಎಂದು ಖಾರವಾಗಿ ನುಡಿದಿದ್ದಾರೆ. ಅಂಬೇಡ್ಕರ್ ವಿರೋಧಿ ನಾನಲ್ಲ, ನನ್ನನ್ನ ಅಂಬೇಡ್ಕರ್ ವಿರೋಧಿ ಎಂದು ಬಿಂಬಿಸುತ್ತಿರುವವರೇ ನಿಜವಾಗಿಯೂ ಅಂಬೇಡ್ಕರ್ ವಿರೋಧಿಗಳು. ಅವರೇ ಇಂದು ನನ್ನ ಮಾತುಗಳನ್ನ ತಿರುಚಿ ನನ್ನ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ನನ್ನ ಭಾಷಣವನ್ನ ಪೂರ್ತಿ ಕೇಳಿದವರಿಗೆ ಅದು ಅರ್ಥವಾಗುತ್ತೆ ಎಂದು ಅವರು ತಿರುಗೇಟನ್ನ ನೀಡಿದ್ದಾರೆ. ನಮ್ಮನ್ನ ಟೀಕಿಸುತ್ತಿರುವ ವಿಪಕ್ಷಗಳ ವಿರುದ್ಧ ಅಕ್ಷರಶಃ ಮುಗಿಬಿದ್ದ ಅಮಿತ್ ಶಾ, ನಿಜ ಹೇಳಬೇಕು ಎಂದ್ರೆ ಸಂವಿಧಾನವನ್ನ ಸಂವಿಧಾನ ಶಿಲ್ಪಿಯನ್ನ ಘಾಸಿಗೊಳಿಸಿದ್ದು ಕಾಂಗ್ರೆಸ್, ಈಗ ನನ್ನ ಮೇಲೆ ಮುಗಿಬಿದ್ದಿದ್ದಾರೆ ಎಂದು ಹೇಳಿದ್ದಾರೆ. ಜೊತೆಗೆ ರಾಜ್ಯಸಭೆಯಲ್ಲಿ ಸುಮ್ಮನೆ ಮಾತಿನ ಭರದಲ್ಲಿ ಹೇಳಿದ ಸಾಲುಗಳನ್ನ ಅಪಾರ್ಥ ಬರುವಂತೆ ಬದಲಿಸಿ ನನ್ನ ವಿರುದ್ಧ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡುತ್ತಿದ್ದಾರೆ. ಮೋದಿಯವರು ಮಾಡಿರುವ ಭಾಷಣವನ್ನು ಕೂಡ ಅವರಿಗೆ ಬೇಕಾದಂತೆ ಕತ್ತರಿಸಿ ವಿವಾದವಾಗುವಂತೆ ಅಪಾರ್ಥ ಬರುವಂತೆ ವಿರೂಪಗೊಳಿಸಿ ಅದನ್ನ ಹಂಚಿದ್ರು. ಈಗ ನನ್ನ ವಿರುದ್ಧ ಕೂಡ ಹಾಗೆಯೇ ಮಾಡ್ತಿದ್ದಾರೆ. ನಾನು ಮಾಡಿದ ಪೂರ್ತಿ ಭಾಷಣವನ್ನ ಹಾಗೆ ಯಥಾವತ್ತಾಗಿ ಜನರ ಮುಂದೆ ಇಟ್ಟರೆ ಅಂಬೇಡ್ಕರ್ ಬಗ್ಗೆ ನಾನು ನಿಜಕ್ಕೂ ಏನ್ ಹೇಳಿದ್ದೆ ಎಂಬುದು ಗೊತ್ತಾಗುತ್ತಿದೆ ಎಂದು ಅಮಿತ್ ಶಾ ಅವರು ಗುಡುಗಿದ್ದಾರೆ. ಅಲ್ಲದೆ ರಾಜ್ಯಸಭೆಯಲ್ಲಿ ನಾನು ಮಾಡಿದ ಭಾಷಣದಲ್ಲಿ ನಾನು ಕಾಂಗ್ರೆಸ್ ಈ ದೇಶವನ್ನ ಹೇಗೆ ತುಂಡರಿಸಿತು, ಹೇಗೆ ವಿದೇಶಿ ಶಕ್ತಿಗಳಿಗೆ ಭಾರತವು ಕೆಲವು ಭಾಗಗಳ ಅಧಿಕಾರವನ್ನ ಬಿಟ್ಟುಕೊಟ್ಟಿತು, ಸೇನೆಯನ್ನ ಹಾಗೂ ಮಹಿಳೆಯರನ್ನ ಹೇಗೆ ತುಚ್ಛವಾಗಿ ಕಂಡಿತು ಎಂಬುದನ್ನ ವಿವರವಾಗಿ ಸದನದ ಮುಂದೆ ಇಟ್ಟಿದ್ದೆ. ನಾನು ಬಹಿರಂಗಪಡಿಸಿದ ಕೆಲವು ವಿಚಾರಗಳಿಂದ ಅಕ್ಷರ ಸಹ ತತ್ತರಿಸಿ ಹೋದ ಕಾಂಗ್ರೆಸ್ ಸತ್ಯ ಹೇಳಿದ ನನ್ನನ್ನೇ ದೋಷಿಯನ್ನಾಗಿಸಲು ಹೊರಟಿದೆ ಎಂದು ದೂರಿದ್ದಾರೆ. ಒಟ್ಟಾರೆ ಅಮಿತ್ ಶಾ ಅವರ ಮಾತು ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲ, ಕೇಂದ್ರದಲ್ಲೂ ಕೂಡ ಭಾರಿ ಸದ್ದು ಮಾಡ್ತಿದೆ. ರಾಜ್ಯದಲ್ಲಿ ಕೆಲವು ಭಾಗಗಳಲ್ಲಿ ಪ್ರತಿಭಟನೆಗಳು ಕೂಡ ಜೋರಾಗಿದ್ದು, ಕೆಲವು ಬಸ್ ಸ್ಟ್ಯಾಂಡ್ಗಳು ಜನರ ಸದ್ದಿಲ್ಲದೆ ಬಿಕೋ ಎನ್ನುತ್ತಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.